ಸೊ 9 ಜನ ಅವಿರೋಧ ಆಯ್ಕೆದ್ರು, 7 ಜನಕ್ಕೆ ಅಕ್ಟೋಬರ್ 19 ಚುನಾವಣೆ ನಡೀತೈತಿ. ಆ 7 ಚುನಾವಣೆ ನಾ ಎಲ್ಲಾ ರಾಜಕೀಯ ಮುಖಂಡರಿಗೆ ವಿನಂತಿ ಮಾಡ್ಕೋತೇನು, ಸಮಾಧಾನಲೇ ಶಾಂತ ಎಲೆಕ್ಷನ್ ಮಾಡೋಣ್ರಿ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ ಅವ್ರ ಅದನ್ನ ಅಂದ್ರೆ ಅವರ ಆಶೀರ್ವಾದ ಸ್ವೀಕಾರ ಮಾಡೋನು. ಮುಂದಿನ ಹಿತದೃಷ್ಟಿಯಿಂದ ಎಲ್ಲಿ ತಕ ಜಗಳ ಇರ್ತೈತೆ ಅಂದ್ರೆ ಚುನಾವಣೆ ತಕ. ಚುನಾವಣೆ ಆದ ನಂತರ ನಾವೆಲ್ಲಾ ಜಿಲ್ಲಾ ನಾಯಕರು ಕೂಡಿ ಬ್ಯಾಂಕದ ಹಿತದೃಷ್ಟಿಯಿಂದ ಬ್ಯಾಂಕ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ರೈತರು, ಗ್ರಾಹಕರು, ನೌಕರಸ್ಥರು ಬಹಳ ಭರವಸೆ ಇಟ್ಕೊಂಡು ಕೂತಿದಾರೋ.
ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
ಅದನ್ನ ಅಂದ್ರೆ ಅವ್ರ ಭರವಸೆನ ಹುಸಿ ಆಗದಂಗ ಮುಂದೆ ಎಲ್ಲರೂ ಪ್ರಾಮಾಣಿಕ ಕೆಲಸ ಮಾಡ್ಕೊಂಡು ಹೋಗೋಣ ತಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋಣ.
ಸರ್, ಈಗ ರಾಮದುರ್ಗದ ಸಂಧಾನ ಪ್ರಯತ್ನ ಮಾಡಿದ್ರು ಸರ್ ನಿನ್ನೆ, ಏನಾಯ್ತು ಸರ್?
ಇಲ್ಲ, ನಾವು ರಾಮದುರ್ಗದ ಅಂದ್ರೆ ಇಲ್ಲ, ಉಸ್ತುವಾರಿ ಮಂತ್ರಿ ಅವ್ರ ಕಡೆ ಅದು ಏನ್ ಚರ್ಚೆ ನಂಗೆ ಗೊತ್ತಿಲ್ರಿ. ಸೊ ಈಗ ನಮ್ ಜೊತೆ ಶ್ರೀಕಾಂತ್ ಧವನ್ ಕ್ಯಾಂಡಿಡೇಟ್ ಹಾಕಿದ್ರಿ, ನಾವು ಚುನಾವಣೆ ಮಾಡತ್ತೀವಿ. ಇನ್ನು ಆ ಕಡೆ ಇಬ್ಬರು ಜನ ಮಾನ್ಯ ಅಶೋಕ್ ಪಟ್ಟಣ ಅವ್ರು ನಿಂತಿದ್ರು, ಮಲ್ಲಣ್ಣ ಯಾದವ್ ನಿಂತಿದ್ರು, ಅವ್ರದ್ದು ಏನಾಯ್ತು ನನ್ಗೆ ಗೊತ್ತಿಲ್ರಿ. ಅದಕ್ಕೆ ಈಗ ಅದನ್ನು ಹೊಂದಾಣಿಕೆ ಉಸ್ತುವಾರಿ ಮಂತ್ರಿ ಮುಂದಾಗಿರ್ಬೇಕ್ರಿ. ಸೊ ಅದಕ್ಕೆ ನಮ್ ಮುಂದೆ ಅದು ಚರ್ಚೆ ಬಂದಿಲ್ಲ. ಅಕಸ್ಮಾತ್ ಇನ್ಯಾಕಂದ್ರೆ ಈಗ ನೋಡಿ ಇನ್ನೊಂದ್ ಏನಾಗುತ್ತೆ ಅಂದ್ರೆ ರೀ, ಈ ಚುನಾವಣೆ ಹೆಂಗೈತೆ ಅಂದ್ರೆ 3-4 ಮಂದಿ ಕಣದಾಗ ನಿಲ್ತಾರೆ ಈಗ. 3-4 ಮಂದಿ ಕಣದಾಗ ನಿಂತ್ರು ರೀ, ಲಿಮಿಟೆಡ್ ವೋಟ್ ಇರೋದ್ರಿಂದ ಸೊ ಚುನಾವಣೆ ಎಲ್ಲಿವರೆಗೆ ಹೋಗ್ತೈತೆ ಅಂದ್ರ ನಾಳೆ 19 ವೋಟಿಂಗ್ ಐತಂದ್ರು 18ಕ್ಕೂ ಕೆಲವೊಂದು ಡಿಸೈಡ್ ಆಗ್ತಾವ್ರಿ. ಅಂದ್ರ 3 ಇದ್ದಲ್ಲಿ ಏನೋ ಹೊಂದಾಣಿಕೆ ಬತ್ತು, ಇಲ್ಲಪ್ಪ ಇವನ್ ಹಿಂದ್ ಸರ್ಸು ಇವನ್ ಮಾಡಿ ಹಿಂಗು ಅಂದ್ರ 18 ಅಕ್ಟೋಬರ್ ತಕನು ಕೆಲವೊಂದು ಹೊಂದಾಣಿಕೆ ನಡೀತಾವ. ಅಂದ್ರೆ ಅಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೈತೆ. ಅಂದ್ರೆ ಒಬ್ರು ಹಿಂದ್ ಸರಿದು ಒಬ್ರಿಗೆ ಓಟ್ ಹಾಕೋದ ಹಿಂಗ. ಅಂದ್ರೆ 18ವರೆಗೂ ಇನ್ನೂ ಯಾವ ಚುನಾವಣೆ ನಡೆದಿದ್ರು 18ವರೆಗೂ ಸಂಧಾನಗಳು ಒಳಗಿಂದ ಒಳಗೆ ನಡೀತೈತಿ. ಅವಾಗ ಇನ್ನೂ ಏನೇನ್ ಪರಿಸ್ಥಿತಿ ಬರ್ತೈತಿ ನೋಡೋಣ ಅವಾಗ.
ಸರ್, ಈಗ ನಿನ್ನಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ವೈರಲ್ ಆಗ್ತಾ ಇದೆ ಸರ್ ಸಾಕಷ್ಟು ಕಡೆ. ಇತರೆ ಸ್ಥಾನವನ್ನ ಕುರುಬರ ಸಮುದಾಯಕ್ಕೆ ಕೊಡಬೇಕಿತ್ತು, ಈ ಸತಿ ಒಂದು ಪೋಸ್ಟ್ ಇದ್ದಂಗ ಮಾಡಿದ್ರು, ಅಹಿಂದ ನಾಯಕರಿಗೆ ಒಂದು ಅಂದ್ರೆ ಒಂದು ನಿರ್ದೇಶಕ ಸ್ಥಾನ ಸಿಗಲಿಲ್ಲ ಅಂತ ಒಂದು ಚರ್ಚೆ ನಡೀತಿದೆ ಸರ್.
ಆಯ್ತು ಈಗ ಸೊ ಮೊದಲಿಂದ ಅಂದ್ರ ಏನೊಂದ್ ಯುವ ಒಂದ್ ಸೀಟ್ ಬರ್ತೈತಲ್ಲ ರೀ, ಹಿಂದಿನ ಅಧ್ಯಕ್ಷರು ಎಲ್ಲಾ ಕೂಡಿ ಎಲ್ಲಾ ಬರುವಂತ ಸಮಾಜಗಳ ಸೀಟ್ನು ಬೋರ್ಡ್ ಮೀಟಿಂಗ್ ಜನರಲ್ ಬಾಡಿ ರದ್ದು ಮಾಡಿಬಿಟ್ರು ಅವ್ನ. ಅಂದ್ರೆ ತಾಲೂಕು ಒಂದೊಂದ್ ಮಾಡ್ರು. ಅವಾಗ ಅದ್ ಬರುವಂತ ಸೀಟ್ ಹೋಯ್ತ್ರಿ. ಈಗ ಅದಕ್ಕ ನೀವ್ ಹೇಳಿದ್ದು ಬಹಳ ಕಡೆ ನಾವು ಚರ್ಚೆ ಮಾಡಿದ ಉಸ್ತುವಾರಿ ಮಂತ್ರಿ ಅವ್ರ, ಅಂದ್ರೆ ಹಾಲು ಮತ ಸಮುದಾಯದವ್ರಿಗೆ ಒಂದ್ ಸೀಟ್ ಖಾಯಂ ಇರ್ತಿತ್ತು, ಅವ್ನ್ ಹೆಂಗ್ ಅಕಾಮಿಡೇಷನ್ ಮಾಡ್ಬೇಕಂತೇಳಿ ಅವ್ರ 100ಕ್ಕೆ 100 ಅಕಾಮಿಡೇಷನ್ ಮಾಡ್ತೇವೆ. ಹೆಂಗ್ ಮಾಡ್ತೈತಿ ನಮ್ ಬಿಡ್ರಿ. ಅವ್ರ ಈ ಬೋರ್ಡ್ ಅಲ್ಲಿ ಅವ್ರ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿರ್ತಾರ ಅವ್ರ. ಅಂದ್ರ ಈ ಇದ್ರಲ್ಲಿ ಅವಕಾಶಗಳು ಇರ್ತಾವ. ಅದಕ್ಕೆ ಬಹಳ ಎಲ್ಲ ಹಾಲು ಮತ ಸಮಾಜದಿಂದ ನಾನು ಹೇಳಿದೇನ್ರಿ, ಮೊನ್ನೆ ಸಭೆ ಸರ್ದಾರು ಇಡೀ ಸಮಾಜ ಜನ ಬಂದಿರು, ನೀವು ಇಲೆಕ್ಟರ್ ಆಗೇ ಬರ್ತೀರಿ ಅಥವಾ ಯಾವ್ದೋ ರೂಪದಲ್ಲಿ ಬಂದು ನೀವೇನ್ ಬೋರ್ಡ್ ಇದೇನ್ ಬೋರ್ಡ್ ಇದೆ ಹೊಸ 5 ವರ್ಷ ಅದ್ರಲ್ಲಿ ಹಾಲು ಮತ ಸಮಾಜದ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ ಇರ್ತಾರೋ ಅದಕ್ಕೆ ಅದೇನ್ ಪೋಸ್ಟ್ ಇದೆ, ಇದ ನನ್ನ ಉತ್ತರ.
ಸರ್, ಈಗ ಸಾಕಷ್ಟು ಕುತೂಹಲ ಕೆರಳಿಸಿದಂತಹ ಈ ಒಂದು ನಿರ್ದೇಶಕ ಸ್ಥಾನದ ಚುನಾವಣೆ, 9 ಸ್ಥಾನ ಗೆಲ್ಲುವುದರ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದೀರಿ. ಸಾಕಷ್ಟು ತಂತ್ರ, ರಣತಂತ್ರ ಇವೆಲ್ಲವೂ ಕೂಡ ನಿಮ್ಮ ಹಿಂದ್ಗಡೆ ನಡೆದು, ಸೊ ಫೈನಲಿ ಅಧಿಕಾರದ ಚುಕ್ಕಾಣಿ ನೀವೇ ಹಿಡಿದಿರುವಂತದ್ದು. ಸೊ ಏನ್ ಹೇಳ್ತೀರಿ ಸರ್ ಜಿಲ್ಲೆ ಜನತೆ?
ಅದೇ ಏನಿಲ್ಲ, ಜೂನ್ ದಿನ ಅಂದ್ರೆ ಸತತವಾಗಿ 4 ತಿಂಗಳು, ಜೂನ್ದಿಂದ ಇಲ್ಲಿವರೆಗೆ 4 ತಿಂಗಳು ನೀವು ನೋಡತ್ತೀರಿ. ಖಾನಾಪುರ ನಾವು ಪ್ರಚಾರ ಸ್ಟಾರ್ಟ್ ಮಾಡಿ ನಿಪ್ಪಾಣಿಗೆ ಎಂಡ್ ಮಾಡಿದವ್ರೆ. ಅಂದ್ರೆ ಪ್ರತಿ ತಾಲೂಕಿಗೆ ಹೋದ್ರೆ ಎಲ್ಲಾರು ನಮ್ಗೆ ಅವಾಗ ಅಂದ್ರೆ ಇಷ್ಟು ಜಲ್ದಿ ಯಾಕೆ ನೀವು ಚುನಾವಣೆ ಮಾಡತ್ತೀರಿ ಅಂತೆಲ್ಲ ಕೇಳ. ಆದ್ರೂ 4 ತಿಂಗಳಿಂದ ಎಲ್ಲರಿಗೂ ಹೋಗಿ ಸೊಸೈಟಿಗೆ ಭೇಟಿಯಾಗಿ ಎಲ್ಲರಿಗೂ ವಿನಂತಿ ಮಾಡಿ ಇಷ್ಟೆಲ್ಲ 4 ತಿಂಗಳು ಏನು ಎಫರ್ಟು ಪ್ರಯತ್ನ ಅದ್ರ ಫಲ ಇದ್ರ ಅಂದ್ರೆ ಎಲ್ಲಾ ಜಿಲ್ಲಾ ಎಲ್ಲ ಮುಖಂಡರು ರೈತರು ಎಲ್ಲರೂ ಸಹಕಾರ ಕೊಟ್ಟದಕ್ಕ ಇದಾಗಿದೆ. ಅಂದ್ರೆ ಅಂತಾರಲ್ಲ, ಅಂದ್ರೆ ತಾಕತ್ತ ಜೋಡ್ನೆ ಹೋತಾ ತೋಡ್ನೆ ನಹೀ ಅಂತಾರಲ್ಲ, ಅದಕ್ಕೆ ಎಲ್ಲಾನು ಕೂಡ್ಸ್ಕೊಂಡ್ ಬಂದಿದಕ್ಕೆ ಅಂದ್ರೆ ಹಿಂಗಾಯ್ತಂದ್ರೆ
ಅಲ್ಲ, ಮತ್ತೆ ಜಿಲ್ಲೆ ಒಳಗೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು,
ಸರ್, ಈಗ ಅಂದ್ರೆ ಪ್ರಾಕ್ಸಿ ರೂಲ್ ಇರುತ್ತೆ.
ಏನ್ರಿ
ಮತ್ತೆ ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು.
ಇಲ್ಲ ಅಂದ್ರೆ ನೋಡಿ, ಈಗ ನಾ ಏನಿಲ್ಲ, ಯಾವ್ದೇ ಒಂದು ಚುನಾವಣೆಯಲ್ಲಿ ಸೋಲೋದ್ರಿಂದ ಪ್ರಪಂಚ ಮುಳುಗೋದಿಲ್ರಿ, ಅಥವಾ ಒಂದ್ ಚುನಾವಣೆ ಗೆಲ್ಲೋದ್ರಿಂದ ಏನ್ ಪ್ರಪಂಚ ಗೆಲ್ಲಕ್ಕಾಗಲ್ಲ. ಸೋಲು ಗೆಲುವು ಎಡ್ಡ ಎಲ್ಲ ಇದ್ದೇ ಇರ್ತಾವ್ರೆ. ಅದಕ್ಕೆ ಈಗೆಲ್ಲ ನೋಡಿ ಜಿಲ್ಲೆ ಎಲ್ಲಾ ಮುಖಂಡರು ಜನ ಆಶೀರ್ವಾದ ಮಾಡಿ, ಸೊ ನಮ್ಗೆ ದೊಡ್ಡ ಆಶೀರ್ವಾದ ಇದ್ದವು. ಯಾಕೆ ನೀವೇ ಎಲ್ಲ ಮಾಧ್ಯಮ ಸ್ನೇಹಿತರು ಇರ್ತೀರಿ, ಯಾಕಂದ್ರೆ ಇದು ಡಿಸ್ಟ್ರಿಕ್ಟ್ ಲೆವೆಲ್ ಸ್ಟೇಟ್ ಲೆವೆಲ್ ಚರ್ಚೆ ನಡೆದಂತ ವಿಷಯ ಇದೆ. ಸೊ ಅಂದ್ರೆ ಎಲ್ಲಾ ಜಿಲ್ಲಾ ಜನ ಎಲ್ಲಾ ಕಾರ್ಯಕರ್ತರು ಮುಖಂಡರು ನಮ್ಮಂದ್ರೆ ನಮ್ ಕುಟುಂಬಕ್ಕೂ ಅಥವಾ ನಮ್ ಬೆಂಬಲಿಗೆಲ್ಲ ಆಶೀರ್ವಾದ ಮಾಡಿದ್ರು. ಇದು ಒಳ್ಳೆ ಬೆಳವಣಿಗೆ. ಮುಂದೆ ಇದನ್ನ ಹಿಂಗ ಮೇಂಟೈನ್ ಮಾಡ್ಕೊಂಡು ಯಾರಿಗೆ ಸಮಸ್ಯೆ ಬರಂಗ್ ನೋಡ್ಕೊಂಡು ಹೋಗ್ತಾರೆ.
ಸರ್, ಈಗ ಗೆದ್ದ ಮೇಲೆ ನಿರ್ದೇಶಕರು ಕೆಲವರು ಬಣ ಚೇಂಜ್ ಮಾಡ್ತಾರೆ ಅಂತಕ್ಕಂಥ ಒಂದು ಚರ್ಚೆ ಇದೆ ಸರ್.
ಮೊನ್ನೆ
ಈಗ ನಿಮ್ ಬಣದಲ್ಲಿ ಯಾರು ನಿರ್ದೇಶಕರು ಗೆದ್ದಿದ್ದಾರೆ ಅವ್ರ ಸಮುದಾಯವಾರು ಮುಂದೆ ಅಂದ್ರೆ ಬದಲಾಗ್ತಾರೆ ತಮ್ಮ.
ಅದೇ ಮೊನ್ನೆ ನೀವು ಕೋಲ್ಕರ್ ಒಂದು ಸ್ಟೇಟ್ಮೆಂಟ್ ಕೊಟ್ರು, ನಮ್ಮ ಪೆನಲ್ ಇದ್ದವ್ರಿಗೆ ಫೋನ್ ಹಚ್ಚಿ ಹಚ್ಚಿ ನಮ್ಮ ಕಡೆ.
ಅಲ್ಲ, ಅವು ಅಂದ್ರೆ ಚರ್ಚೆಗಳು ನಡೆದಿದ್ದು. ಯಾಕಂದ್ರೆ ನೋಡಿ, ಎಲ್ಲರೂ ತಂತ್ರಗಾರಿಕೆ ನಾವು ಮಾಡ್ತೀವಿ, ಅವರು ಮಾಡ್ತಾರೆ. ನೀವ್ ಯಾಕೆ ಮಾಡ್ತೀರ ಅನ್ನಕ್ ನಮಗೂ ಬರ್ದ, ನಾವು ಮಾಡೋದಕ್ಕೆ ಅವರು ಕೇಳಕ್ಕಾಗಲ್ಲ. ಅವೆಲ್ಲ ಹಿಂದ್ಗಡೆ ಬ್ಯಾಕ್ ಡೋರ್ ಅಲ್ಲಿ ನಡೆದಿರ್ತಾವ್ರ. ಬ್ಯಾಕ್ ಡೋರ್ ಅಲ್ಲಿ ನಾವು ಕೆಲವೊಂದ್ ಕೆಲಸ ಮಾಡ್ತಿರ್ತೀವಿ, ಅವರು ಮಾಡ್ತಿರ್ತಾರ. ಆದ್ರೆ ಯಾರ ನಮ್ ಕಡೆ ಗೆದ್ದಾರಲ್ಲ ರೀ, ಅವ್ರು ಏನಾದ್ರೂ ಬಿಟ್ಟು ಹೋಗುದಿಲ್ಲ. ಯಾಕಂದ್ರೆ ಪ್ರಯತ್ನ ಮಾಡಕ್ ನೀವ್ ಯಾಕೆ ಮಾಡ್ತೀರ ಪ್ರಶ್ನೆ ಮಾಡಕ್ ಹಾಕಿ ನಮ್ಗೆ ಯಾರಿಗೂ ಇರೋದಿಲ್ಲ. ಅವ್ರ ಸಂಬಂಧ ಮತ್ತೊಂದು ಏನೋ ಇರ್ತೈತೆ. ಆದ್ರೆ ನಮ್ ಜೊತೆ ಯಾರ್ಯಾರು ಗೆದ್ದು ಬಂದ್ರ ನಮ್ದ ಪ್ಯಾನಲ್ ಯಾರು ಅವ್ರು ಏನ್ ಮಾಡ್ರು ನಮ್ಮನ್ ಬಿಟ್ಟು ಹೋಗುದಿಲ್ಲ. ಬ್ಯಾಂಕ್ ಆಡಳಿತ ಬಹಳ ಸುಸೂತ್ರವಾಗಿ ನಡಿತೈತಿ. ನಮಗೆ ಇಷ್ಟೇ ಚಾಲೆಂಜ್ ಇದೆ ರೀ, ಬ್ಯಾಂಕ್ ಇವ್ರ ಕಡೆ ಹೋದ್ರೆ ಹಂಗ ಆಗ್ತೈತಿ, ಹಿಂಗ ಬಹಳ ಅಲಿಗೇಷನ್ ಮಾಡ್ಕೋತಾರ ಜಿಲ್ಲಾದಾಗ, ಇವ್ರ ಆ ಕಡೆ ಬ್ಯಾಂಕ್ ಉಳಿದಿಲ್ಲ ಅಂತ. ನಮಗೂ ಅದನ್ನ ಚಾಲೆಂಜ್ ಆಗಿ ತಗೊಂಡ್ರಿ ಅಂದ್ರೆ ಅವ್ರಕ ಚಲೋ ಮಾಡಿ ತೋರ್ಸ್ಬೇಕಪ್ಪ. ಹೋದ್ ಸಲ ಈಗ ಅಪ್ಪ ಸಾಹೇಬ್ ಕುಲ್ಗೋಡೆ ಬಂದಾಗ ಹಿಂದಿದ್ದಂತ ಅಧ್ಯಕ್ಷ 4 ಕೋಟಿ ಲಾಭ ಜಾಸ್ತಿ ಮಾಡಿದ್ರಿ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಲಾಭ ಮಾಡೋಣ, ರೈತರಿಗೆ ಹೆಚ್ಚಿಗೆ ಸಾಲ ಕೊಡೋಣ, ಚಾಲೆಂಜ್ ಮಾಡಿ ತಗೊಂಡ್ರೆ ಅವ್ರಕ 5 ವರ್ಷ ಚಲೋ ಆಡಳಿತ ನಡೆಸಿ ತೋರಿಸ್ತಾರೆ ಜನಕ್ಕೆ.
ಸರ್, ಈಗ.
ಈಗ.